Hello ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಸ್ನೇಹಿತರೆ, ಇವತ್ತಿನ ಒಂದು ಡಿಸೈನ ನಾನು ಸೀರೆಗೆ ಹಾಕಿ ತೋರಿಸ್ತಾ ಇದ್ದೀನಿ. ಇದು ಅಂಗಡಿಯಿಂದ ಕೊಟ್ಟಿರೋವಂಥ ಸೀರೆ ಮತ್ತು ಡಿಸೈನ್ ಕೂಡ ಅವರೇ ಹೇಳಿದ್ದಾರೆ, ಬೇಬಿ ಕುಚ್ಚ ಹಾಕಬೇಕು ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಅಂತ ಇಲ್ಲಿ ನಾನು ಥ್ರೆಡ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸ್ನೇಹಿತರೆ, ನಾವೇನು ಮಾಡಬೇಕು ಅಂತಂದರೆ ಫಸ್ಟು ನಮಗೆ ಬೇಕಾಗಿರೋವಷ್ಟು ಥ್ರೆಡ್ನ ಒಂದೇ ಸರಿ ನಾವು ರೆಡಿ ಮಾಡಿ ಇಟ್ಕೊಂಡ್ಬಿಡಬೇಕು. ಇಲ್ಲಿ ನೋಡಿ, ನಾನು ಆಲ್ರೆಡಿ ಒಂದು ಕಾಲು ಭಾಗ ಸೀರೆ ಮುಗಿಸ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಅಂತ ನೋಡಿ 65 ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಈ ಒಂದು ಡಿಸೈನ್ಗೆ 65 ಎಳೆ ಥ್ರೆಡ್ ಸಾಕಾಗುತ್ತೆ. ನೋಡಿ, ಒಂದೇ ಸರಿ ನಾನು ಫುಲ್ಲು ಥ್ರೆಡ್ಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇಲ್ಲ, ಇನ್ನೂ ಒಂದು ರೆಡಿ ಮಾಡ್ಕೊಂಡಿರೋಂಥ ಥ್ರೆಡ್ಡು ಹಾಗೇ ಇದೆ. ಮತ್ತು ಒಂದು ಅರ್ಧ ಭಾಗ ಖಾಲಿ ಮಾಡಿದ್ದೀನಿ, ಯಾಕಂದರೆ ನಾನು ಆಗಲೇ ಆಲ್ರೆಡಿ ಸ್ವಲ್ಪ ಹಾಕಿದ್ದೀನಲ್ಲ ಡಿಸೈನು, ಸೊ ಹಾಗಾಗಿ ಒಂದು ಸ್ವಲ್ಪ ಖಾಲಿ ಆಗಿದೆ. ಮತ್ತು ಇದು ಕೂಡ ಅಷ್ಟೇ, ಎರಡು ಕಲರ್ ಇದ್ದರೆ ಎರಡು ಕಲರ್ ಥ್ರೆಡ್ನೂ ಅಷ್ಟೇ ನಮಗೆ ಒಂದೇ ಸರಿ ಎಷ್ಟು ಬೇಕಾಗುತ್ತೋ ಅಷ್ಟೂ ರೆಡಿ ಮಾಡಿ ಇಟ್ಕೊಂಡ್ಬಿಡಬೇಕು. ಆ ಥರ ನಾವು ಹಾಕ್ಕೊಂಡು ಹೋದಾಗ, ಒಂದೇ ಸರಿ ರೆಡಿ ಮಾಡಿ ಆ ಥರ ನಾವು ಹಾಕ್ಕೊಂಡು ಹೋದಾಗ ಒಂದೊಂದು 2 ಅವರ್ಗೆ ಒಂದು ಸೀರೆ ಅಥವಾ ಒಂದು 3 ಅವರ್ಗೆ ಒಂದು ಸೀರೆ ಕಂಪ್ಲೀಟ್ ಮಾಡ್ಕೊಂಬಿಡ್ಬೋದು. ತುಂಬ ಟೈಮ್ ತೊಗೊಳ್ಳಲ್ಲ. ಸೊ ಹಾಗಾಗಿ ಆದಷ್ಟು ಒಂದೇ ಸರಿ ರೆಡಿ ಮಾಡಿಕೊಂಡು ಕುತ್ಕೊಂಬಿಡಿ. ಇಲ್ಲಿ ನಾನು ಎಲ್ಲ ಥ್ರೆಡ್ಗಳನ್ನೂ ಅಷ್ಟೇ ಒಂದು ಸೈಡ್ 65 ಎಳೆ ಥ್ರೆಡ್ ಹಾಕ್ಕೊಂಡಿದ್ದೀನಿ. ಅದು ಡಬಲ್ ಆದಾಗ 130 ಎಳೆ ಥ್ರೆಡ್ ಆಗುತ್ತೆ, ಆ ಥರ ತೊಗೊಂಡಿದ್ದೀನಿ. ಹಾಗೆಯೇ ಈ ಡಿಸೈನ್ನ ಹಾಕ್ಕೊಳ್ಳೋದಕ್ಕೆ ನೋಡಿ ಈ ಥರ ಒಂದು ಬೀಡನ್ನ ಹಾಕ್ಕೊಂಡಿದ್ದೀನಿ. ಕಸ್ಟಮರ್ ಸೆಲೆಕ್ಟ್ ಮಾಡ್ಕೊಂಡಿರೋವಂಥ ಡಿಸೈನು. ಸೊ ಅವ್ರು ನನಗೆ ಹೇಳಿದ್ರು ಇದೇ ಥರ ಬೇಕು ಅಂತ. ಸೊ ಹಾಗಾಗಿ ಬೀಡ್ಗಳನ್ನ ರೆಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆಯೇ ನಿಮ್ಗೆ ಯಾರಿಗಾದರೂ ಇವಾಗಿನ ಒಂದು ಟ್ರೆಂಡಿಗೆ ತಕ್ಕಂಗೆ ಬೀಡ್ಸ್ಗಳು ಬೇಕು ಅಂತಂದರೆ ನನ್ನ ಹತ್ರ 21 ಥರ ಬೀಡ್ಸ್ ಅವೈಲಬಲ್ ಇದೆ. ಸೊ ಯಾರಿಗಾದರೂ ಬೇಕಾದರೆ ನೀವು ಬುಕ್ ಮಾಡ್ಕೋಬೋದು. ಹಾಗೆಯೇ ಸ್ನೇಹಿತರೆ, ಇದು ಸ್ಯಾರಿ ಬಂದು ಸಿಲ್ವರ್ ಕಲರಲ್ಲಿದೆ. ಸೊ ಹಾಗಾಗಿ ನಾನಿಲ್ಲಿ ಸಿಲ್ವರ್ ಕಲರ್ದೇ ಝರಿ ಥ್ರೆಡ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ಕೂಡ ಅಷ್ಟೇ, ಒಂದು ಈ ಥರ ಒಂದು ಎಳೆ ಹಾಕ್ಕೊಂಬಿಟ್ಟು ಅದನ್ನು ಈ ರೀತಿ ಎಳ್ಕೊಂಡ್ರೆ ಅದು ನಮಗೆ 2 ಎಳೆ ಥ್ರೆಡ್ ಆಗುತ್ತೆ. ಈ ಥರ ನಾವು ಲಾಸ್ಟಲ್ಲಿ ಒಂದು ಗಂಟು ಹಾಕ್ಕೊಂಬಿಡಬೇಕು. ಈ ಥರ ಗಂಟು ಹಾಕ್ಕೊಂಡಾಗ ನಮಗೆ ಅಂದರೆ ಒಂದು ಕುಚ್ಚು ಮುಗ್ದಿದ ತಕ್ಷಣ ನಾವು ಒಂದು ಗಂಟು ರೆಡಿ ಮಾಡಿ ಈ ಥರ ಹಾಕ್ಕೊಂಡು ರೆಡಿ ಇಟ್ಕೊಂಡಿರಬೇಕು. ಆವಾಗ ನಾವು ಫಾಸ್ಟಾಗಿ ನಾಟನ್ನ ಹಾಕ್ಕೊಂಡು ಹೋಗ್ಬೋದು.
ಈಗ ಕುಚ್ಚಿಂದ ಕುಚ್ಚಿಗೆ ನೀವು ಬೇಕು ಅಂತಂದರೆ ಒಂದೊಂದು ಹಾಫ್ ಹಾಫ್ ಇಂಚಿಗೆ ನೀವು ಮಾರ್ಕ್ ಮಾಡ್ಕೋಬೋದು. ನಾನಿಲ್ಲಿ ಈ ಹೆಬ್ಬೆಟ್ಟಿನ ಬೆರಳನ್ನೇ ಇಟ್ಕೊಂಡು ನೋಡಿ, ಇಷ್ಟಾದರೆ ಸಾಕು ನನಗೆ ಗ್ಯಾಪು. ಹೀಗೇ ಇಟ್ಕೊಂಡು ಹಾಕ್ಕೋತೀನಿ. ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ಮೇಲೆ ತರಬೇಕು. ಅದಾದಮೇಲೆ ನೋಡಿ, ಒಂದು ಬೀಡ್ ಹಾಕ್ಕೊಂಡಿದ್ದೀನಿ. ಈ ಬೀಡನ್ನ ಈ ರೀತಿ ಜರುಗಿಸ್ಕೊಂಡು ಇದನ್ನು ಹಾಗೇ ಇಟ್ಕೊಂಡು ನಾವು ಹಿಂಗೆ ಎಳ್ಕೊಂಡು ಬಂದಾಗ ಫಾಸ್ಟಾಗಿ ಥ್ರೆಡ್ನ ಎಳ್ಕೊಂಡು ಮೇಲೆ ತರ್ಬೋದು. ಆದಷ್ಟು ಕುಚ್ಚು ಲೆಂತ್ ಎಷ್ಟು ಬೇಕಾಗ್ಬೋದು ಆದಷ್ಟು ನಾವು ಅಷ್ಟನ್ನೇ ಬಿಟ್ಕೋಬೇಕು. ತುಂಬ ಜಾಸ್ತಿ ಥ್ರೆಡ್ನೆಲ್ಲ ಬಿಟ್ಕೊಂಡು ವೇಸ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ನೋಡಿ, ಈಗ ಜರಿ ಥ್ರೆಡ್ಡಿಂದ ಈ ಕುಚ್ಚನ್ನು ನಾಟ್ ಮಾಡ್ಕೋತೀನಿ. ಒಂದು 2 ಸರಿ ಅಥವಾ 3 ಸರಿ ಥ್ರೆಡ್ನ ನಾಟ್ ಹಾಕ್ಕೋಬೇಕಾಗತ್ತೆ. ಫಸ್ಟ್ ಒಂದು ಸರಿ ಈ ರೀತಿ ಹಾಕ್ಕೊಂಡ್ರೆ ನಮಗೆ ಥ್ರೆಡ್ಡೆಲ್ಲ ಒಂದೇ ಕಡೆ ಬಂದು ಸೇರಿಕೊಳ್ಳುತ್ತೆ. ಅದಾದಮೇಲೆ ಒಂದು 2 ಸರಿ ಈ ಥರ ನಾಟ್ ಹಾಕ್ಕೋಬೇಕು. ಈ ಥರ ಹಾಕ್ಕೊಂಡು ಸ್ವಲ್ಪ ಕುಚ್ಚಿನ ಮೇಲೆ ಎತ್ಬಿಟ್ಟು ಥ್ರೆಡ್ನ ತೊಗೊಂಬರ್ಬೇಕು. ಥ್ರೆಡ್ನ ತೊಗೊಂಡ್ಬಂದು ನಮಗೆ ಕುಚ್ಚು ಲೆಂತ್ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಕಟ್ ಮಾಡ್ಕೋಬೇಕು. ನೀವು ಇದಕ್ಕಿಂತ ಇನ್ನೂ ಹತ್ತತ್ರ ಬೇಕು ಅಂತಂದ್ರೂ ಕುಚ್ಚನ್ನು ಹಾಕ್ಕೋಬೋದು, ಅಥವಾ ಇದಕ್ಕಿಂತ ಸ್ವಲ್ಪ ದೂರ ಬೇಕು ಅಂತಂದ್ರೂ ಹಾಕ್ಕೋಬೋದು. ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ, ಎಷ್ಟು ಜಾಗನ ಬಿಟ್ಕೊಂಡು ಹಾಕ್ಕೋಬೇಕು ಅಂತ ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಮತ್ತು ಅದೇ ಥರನೇ ನೋಡಿ, ಈ ರೀತಿ ಹೆಬ್ಬೆಟ್ಟಿನ ಬೆಳ್ಳನ್ನ ಇಟ್ಕೋತೀನಿ. ಇಟ್ಕೊಂಡು ನೀಡಲ್ಲಿ ಹಾಕಿ ಥ್ರೆಡ್ನ ಮೇಲೆ ತರಬೇಕು. ಅದಾದಮೇಲೆ ಇಲ್ಲೇ ನಾವು ಒಂದು ಬೀಡನ್ನು ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿಕೊಂಡು ಜಸ್ಟ್ ಈ ಥರ ಎಳ್ಕೊಂಡು ಬರಬೇಕು. ಎಳ್ಕೊಂಡು ಬಂದು ನಮಗೆ ಎಷ್ಟು ಬೇಕೋ ಅಷ್ಟು ಥ್ರೆಡ್ನ ಬಿಟ್ಕೋಬೇಕು. ಕುಚ್ಚನ್ನು ನಾಟ್ ಮಾಡ್ಕೋಬೇಕು. ಫಸ್ಟ್ ಈ ಥರ ಒಂದು ಸುತ್ತು ಥ್ರೆಡ್ನ ತೊಗೊಂಬರ್ಬೇಕು. ಅದಾದಮೇಲೆ 2 ಸರಿ ನಾಟ್ ಮಾಡ್ಕೋಬೇಕು. ಈ ಥರ ಹಾಕ್ಕೊಂಡಾಗ ನಮಗೆ ಈ ನಾಟ್ ಅನ್ನೋದು ತುಂಬಾ ಟೈಟಾಗಿ ಬರುತ್ತೆ, ಯಾವುದೇ ಕಾರಣಕ್ಕೂ ಬಿಚ್ಚೋಗೋದಿಲ್ಲ.
ಈಗ ನೆಕ್ಸ್ಟ್ ಕುಚ್ಚು ಲೆಂತ್ ನೋಡಿಕೊಂಡು ಇದನ್ನು ಕಟ್ ಮಾಡ್ಕೊಂಬಿಡ್ಬೇಕು. ನೋಡಿ, ಒಂದಿಷ್ಟು ಥ್ರೆಡ್ ಕೂಡ ನಾನು ವೇಸ್ಟ್ ಮಾಡೋದಿಲ್ಲ ಸ್ನೇಹಿತರೆ, ಆ ಥರ ಕುಚ್ಚನ್ನು ಕಟ್ಕೊಂಬಿಡ್ತೀನಿ. ನೋಡಿ, ನಾವು ಈ ಥರ ಲೆಂತ್ ನೋಡ್ಕೊಂಡೋಗ್ಲೂ ಅಷ್ಟೇ ಸ್ವಲ್ಪ ಕೂಡ ಜಾಸ್ತಿ ಹಿಂದೆ ಮುಂದೆ ಇರಲ್ಲ. ಜಸ್ಟ್ ಸುಮ್ಮನೆ ಒಂಚೂರು ಈ ಥರ ಮಾಡಿಕೊಂಡ್ರೇ ಸಾಕಾಗುತ್ತೆ. ಈಗ ಇಲ್ಲಿ ಸ್ವಲ್ಪ ದೂರ ಹಾಕಿದ್ದೀನಿ ನಾನು ಡಿಸೈನು, ತೋರಿಸ್ತೀನಿ ನೋಡಿ. 4 ಬ್ಲೂ ಕಲರ್ ಥ್ರೆಡ್ಡಲ್ಲಿ ಹಾಕಿದ್ದೀನಿ, 2 ಸಿಲ್ವರ್ ಕಲರ್ ಥ್ರೆಡ್ಡಲ್ಲಿ ಹಾಕಿದ್ದೀನಿ. ಸ್ಯಾರಿ ಫುಲ್ ಸಿಲ್ವರ್ ಕಲರಲ್ಲೇ ಇರೋದ್ರಿಂದ ನಾನು ಜರಿ ಥ್ರೆಡ್ನು ಕೂಡ ಸಿಲ್ವರ್ ಕಲರ್ನೇ ಯೂಸ್ ಮಾಡಿಕೊಂಡೆ. ತುಂಬ ಸಿಂಪಲ್ ಡಿಸೈನ್ ಸ್ನೇಹಿತರೆ, ಯಾರು ಬೇಕಾದ್ರೂ ಈ ಡಿಸೈನ್ನ ಟ್ರೈ ಮಾಡ್ಬೋದು, ಈ ಬೇಬಿ ಕುಚ್ಚನ್ನು ಟ್ರೈ ಮಾಡ್ಬೋದು. ತುಂಬ ಸಿಂಪಲ್ ಅಂದರೆ ಸಿಂಪಲ್ಲಾಗಿ ಹಾಕ್ಕೊಳ್ಳೋವಂಥ ಡಿಸೈನು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.